ಎಲ್ಲ ನನ್ನ ಕರ್ನಾಟಕದ ಕನ್ನಡದ ಬಂಧುಗಳೇ, ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ನಮ್ಮ ಜನಗಳು ತಮಗೆ ಕಷ್ಟ ಯಾವಾಗ ಬರುತ್ತೆ ಅವಾಗ ಮಾತ್ರ ಬಂದು ಬೀದಿಲಿ ನಿಂತ್ಕೊಂತಾರೆ ಹೊರತು, ಇವತ್ತು ನಮಗೆ ಬಂದಿದೆ ನಾಳೆ, ಇವತ್ತು ಬೇರೆಯವ್ರಿಗೆ ಬಂದಿದೆ ನಾಳೆ ನಮಗೂ ಬರುತ್ತೆ ಅಂತಂದು ಹೇಳಿ ಯಾರು ಕೂಡ ಬರಲ್ಲ. ಯಾರ್ಯಾರಿಗೆ ಕಷ್ಟ ಬರುತ್ತೋ ಅವಾಗ ಮಾತ್ರ ಬಂದು ಬಾಯ್ ಬಡ್ಕೊಂತಾರೆ ಹೊರತು ಆಮೇಲೆ ಮೊದಲನೇ ಬಂದು ನಾವು ಎಚ್ಚೆತ್ತುಕೊಳ್ಳಲ್ಲ. ನೋಡಿ, ನಮ್ಮ ಭಾರತ ದೇಶದಲ್ಲಿ ಮೂವತ್ತು ರಾಜ್ಯಗಳಿದ್ದಾವೆ, ಎಲ್ಲರಿಗೂ ಗೊತ್ತಿದೆ. ಮೂವತ್ತು ರಾಜ್ಯದಲ್ಲಿ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ನಾವು ತೆರಿಗೆ ಕಟ್ಟಿರ್ತಕ್ಕಂಥ ರಾಜ್ಯ ಅಂದರೆ ಅದು ನಮ್ಮ ಕರ್ನಾಟಕ. ಯಾಕಂದರೆ ಕೇಂದ್ರ ಸರ್ಕಾರದ ಟ್ಯಾಕ್ಸು ಮತ್ತು ರಾಜ್ಯ ಸರ್ಕಾರದ ಟ್ಯಾಕ್ಸು ಅತಿ ಹೆಚ್ಚು ಪ್ರತಿಯೊಂದರಲ್ಲೂ ಪ್ರತಿಯೊಂದರಲ್ಲೂ ಕೂಡ ಬೀಡಿ ಬೆಂಕಿಪಟ್ಟಣದಿಂದ ಹಿಡಿದು ಅತಿ ಹೆಚ್ಚು ಟ್ಯಾಕ್ಸ್ ಕಟ್ತಾ ಇರೋದು ನಾವೇ ನಮ್ಮ ಭಾರತ ದೇಶದಲ್ಲಿ. ಅದು ಇಷ್ಟೆಲ್ಲ ಟ್ಯಾಕ್ಸ್ ಕಟ್ಟಿ ಕೂಡ ಉಪಯೋಗ ಆಗ್ತಾ ಇರೋದು ಉತ್ತರ ಭಾರತದವ್ರಿಗೆ, ನಮಗೆ ಆಗಲ್ಲ. ಯಾಕಾಗಲ್ಲ ಅಂದರೆ ಇಲ್ಲಿ ನಾವು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಜನನಾಯಕರು, ನಮ್ಮನ್ನು ಆಳುವ ನಾಯಕರು ಕೆಲವರು ಹಂಗಂತ ಹೇತ್ಲಂಡಿ ನಾಯಕರು ಹಂಗಿದ್ದಾರೆ. ಅದರಿಂದ ನಮಗೆ ಅನನುಕೂಲ ಹೆಚ್ಚು, ಅನುಕೂಲಕ್ಕಿಂತ ಅನಾನುಕೂಲ ಹೆಚ್ಚು. ಯಾಕಂದರೆ ಇವ್ರ ಅಧಿಕಾರಕ್ಕೋಸ್ಕರ, ಸೀಟು ಭದ್ರ ಮಾಡ್ಕೊಳ್ಳೋಕ್ಕೋಸ್ಕರ ಹೈಕಮಾಂಡ್ ಗುಲಾಮಗಿರಿಲಿ ಬದುಕ್ತಾ ಇರತಕ್ಕಂಥ ರಾಜಕೀಯ ನಾಯಕರು ನಮ್ಮ ಕರ್ನಾಟಕದಲ್ಲಿದ್ದಾರೆ. ನಾವು ಅಂಥವ್ರನ್ನ ಆಯ್ಕೆ ಮಾಡ್ಕೊತಿದ್ದೀವಿ. ನಾವು ಓಟ್ ಹಾಕುವಾಗ ಯಾವುದೂ ಯೋಚನೆ ಮಾಡಲ್ಲ, ಯಾವುದೂ ಯೋಚನೆ ಮಾಡಲ್ಲ. ಓಟ್ ಹಾಕುವಾಗ ಪುಸುಕನಾಗಿ ಓಟ್ ಹಾಕ್ಬಿಡ್ತೀವಿ. ಆಮೇಲೆ ಓಟ್ ಹಾಕಿದ ಮೇಲೆ ಇಂಥವೆಲ್ಲ ಅನುಭವಿಸ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಅವಾಗ ನೆನಪು ಬರಲ್ಲ, ಯಾವುದೂ ನೆನಪು ಬರಲ್ಲ. ನಮ್ಮೂರಲ್ಲಿ ರಸ್ತೆ ನೆನಪು ಬರಲ್ಲ, ಚರಂಡಿ ನೆನಪು ಬರಲ್ಲ, ಏನೂ ನೆನಪು ಬರಲ್ಲ, ಟ್ಯಾಕ್ಸ್ ಕೂಡ ನೆನಪು ಬರಲ್ಲ. ಈಗ ಟ್ಯಾಕ್ಸ್ ಎಲ್ಲ ನೆನಪು ಬಂದಮೇಲೆ ಜನಗಳು ಸರ್ಕಾರ ನೆನಪು ಬರುತ್ತೆ, ಶಾಸಕರ ನೆನಪು ಬರ್ತತೆ, ಎಲ್ಲ ನೆನಪು ಬರುತ್ತೆ. ಅವಾಗ ಬರೋದು ಏನು ಗೊತ್ತಾ? ಅವ್ರು ಕೂಡ ಪುಟ್ಕೋಸಿ ಅಂಜುಲ್ ಕಾಸು ಇನ್ನೂರು ಮುನ್ನೂರು ಮಾತ್ರ ನೆನಪು ಬರ್ತೈತಿ. ಅದು ಬಿಟ್ಟರೆ ಬೇರೆ ಏನೂ ನೆನಪು ಬರಲ್ಲ. ಇವತ್ತು ನೋಡಿ, ಸಣ್ಣ ಸಣ್ಣ ಬೇಕ್ರಿಗಳಿಗೆ ಬೀಡಿ ಬೆಂಕಿಪಟ್ಟಣ ಮಾರೋರಿಗೆಲ್ಲ ಇವತ್ತು ನಲವತ್ತು ಲಕ್ಷ ನಲವತ್ತು ಲಕ್ಷ ಟ್ಯಾಕ್ಸ್ ಕಟ್ಟಬೇಕಂತಂದೇಳಿ ನೋಟಿಸ್ ಕೊಟ್ಟಿದ್ದಾರೆ ಕಮರ್ಷಿಯಲ್ ಟ್ಯಾಕ್ಸ್ನವರು. ಇದೇ ಥರ ಆದರೆ ಇನ್ನು ಮುಂದಿನ ದಿವಸದಲ್ಲಿ ಇವತ್ತೇನು ಇವರು ಫೋನ್ಪೇ, ಗೂಗಲ್ ಪೇ ಏನೇನೋ ಮಾಡಿದರು. ಇಲ್ಲಿ ಬುದ್ಧಿವಂತರಪ್ಪ ಅಂದರೆ ನಮ್ಮ ದೇಶದ ಮಾರ್ವಾಡಿಗಳು ಮತ್ತು ಸೇಟುಗಳು, ಇವರು ಭಾಳ ಬುದ್ಧಿವಂತರು. ಅತಿ ಹೆಚ್ಚು ಇವರು ಕ್ಯಾಶು ಕ್ಯಾಶ್ ಆ್ಯಂಡ್ ಕ್ಯಾರಿಯರ್ ವ್ಯವಹಾರ ಮಾಡ್ತಾರೆ. ಯಾರು ಕೂಡ ಜಾಸ್ತಿ ಅತಿ ಹೆಚ್ಚು ಫೋನಲ್ಲಿ ಈ ಫೋನ್ಪೇ, ಗೂಗಲ್ ಪೇ ಏನು ಮಾಡಲ್ಲ. ಇವ್ರು ಮಾಡ್ತಾ ಇರೋದು ಬರೀ ಜಾಸ್ತಿ ನೋಡಿ ಬೇಕಾದ್ರೆ ಅಬ್ಸರ್ವ್ ಮಾಡಿ ಗಮನಿಸಿ, ಇವರೆಲ್ಲ ಮಾಡ್ತಾ ಇರೋದು ಜಾಸ್ತಿ ಕ್ಯಾಶು, ದುಡ್ಡಲ್ಲಿ ವ್ಯವಹಾರ ಮಾಡ್ತಾರೆ. ಫೋನ್ಪೇ ಮಾಡೋದು, ಗೂಗಲ್ ಪೇ ಮಾಡೋದೆಲ್ಲ ಮಾಡಲ್ಲ. ಅಷ್ಟಕ್ಕೂ ಮಾಡಿದ್ರು ಕೂಡ ಬೇರೆಯವ್ರ ಕೈಲಿ ಮಾಡಿಸ್ಕೊಂಡು ಆಮೇಲೆ ಆ ದುಡ್ಡನ್ನು ನಮ್ಮ ಕೈಲಿಂದನೇ ರಿಲೀಸ್ ಮಾಡಿಸ್ಕೊಂತಾರೆ. ಇವತ್ತು ಪರಿಸ್ಥಿತಿ ಬಂದಿದೆ ನೋಡಿ ಹೆಂಗೆ ಅಂದರೆ, ಒಬ್ಬೊಬ್ಬ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ವ್ಯಾಪಾರ ಮಾಡೋನು ಇವತ್ತು ನಲ್ವತ್ತು ಲಕ್ಷ ಐವತ್ತು ಲಕ್ಷ ಎಲ್ಲಿಂದ ಕೊಡ್ತಾನೆ ಅವನು? ಎಲ್ಲಿಂದ ತಗೊಂಬರ್ತಾನೆ? ಏನು ಪ್ರಿಂಟ್ ಮಾಡ್ತಾನೆ ಅವನ ಹತ್ರ? ಪ್ರಿಂಟ್ ಮಾಡೋ ದುಡ್ಡಿದೆಯಾ? ಏನು ಮಿಷಿನ್ ಏನಾರು ಇದೆಯಾ ಪ್ರಿಂಟ್ ಮಾಡೋದು? ಇಲ್ಲ. ಅದರಿಂದ ದಯವಿಟ್ಟು ನಾವು ಜನಗಳು ಕರ್ನಾಟಕದವ್ರು ಅರ್ಥ ಮಾಡ್ಕೋಬೇಕು, ಬದಲಾವಣೆ ಆಗಬೇಕು, ಮತ್ತು ಒಗ್ಗಟ್ಟಾಗಬೇಕು. ನಾವು ಬರೀ ಹೈಕಮಾಂಡ್ ಗುಲಾಮಗಿರಿಲೇ ಬದುಕ್ತಾ ಇದೀವಿ. ಹೈಕಮಾಂಡ್ ಗುಲಾಮಗಿರಿ ಇರೋರನ್ನ ನಾವು ಆಯ್ಕೆ ಮಾಡ್ಕೊತಾ ಇದೀವಿ. ಅದರಿಂದ ನೋಡಿ, ಇವತ್ತು ಬೀಡಿ ಬೆಂಕಿಪಟ್ಟಣ ಅಂಗಡಿಯವ್ರಿಗೆ ಹಾಕೋರು, ನಾಳೆ ಇನ್ನು ಇವರು ಈ ಕೊತ್ತಂಬರಿ ಸೊಪ್ಪು ಮಾರೋರಿಗೆ, ಬದನೆಕಾಯಿ ಮಾರೋರಿಗೆಲ್ಲ ಇವರು ಇವರು ಕೂಡ ಇದು ಕೂಡ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಎಳ್ನೀರು ಮಾರೋರ್ಗೂ ನೀವು ಕೂಡ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ. ಅದಕ್ಕೋಸ್ಕರನೇ ಇವತ್ತು ಈ ಫೋನ್ಪೇ, ಗೂಗಲ್ ಪೇ ಎಲ್ಲ ಬ್ಯಾಂಕ್ ವ್ಯವಹಾರ ಮಾಡೋಕ್ಕೆ ಶುರು ಮಾಡ್ಕೊಂಡವ್ರೆ.
ನೋಡಿ, ಕ್ಯಾಶ್ಲೆಸ್ಸು ಕ್ಯಾಶ್ಲೆಸ್ ಅನ್ಕೊಂಡು ನಮ್ಮನ್ನ ಲೆಸ್ ಮಾಡ್ತಾ ಇದ್ದಾರೆ. ಅರ್ಥ ಮಾಡ್ಕೊಳ್ಳಿ ಜನಗಳು, ಬದಲಾವಣೆ ಆಗ್ರಿ. ಬದಲಾವಣೆ ಆಗಲ್ಲ ಬಿಡಿ, ಏನು ಬಾಯ್ ಬಡಕಂದ್ರು ಪ್ರತಿದಿನ ಬಾಯ್ ಬಡಕಂದ್ರು ಬದಲಾವಣೆ ಆಗಲ್ಲ ನಮ್ಮ ಜನ. ಯಾಕಂದ್ರೆ ಫಿಕ್ಸ್ ಆಗ್ಬಿಟ್ಟಿದ್ದಾರೆ, ಅಯ್ಯೋ ನಮಗೆ ಯಾಕೆ ಬಿಡು, ನಮಗೆ ಬಂದಾಗ ನೋಡ್ಕೊಳ್ಳೋಣ, ನಮಗೆ ಬಂದಾಗ ನೋಡ್ಕೊಳ್ಳೋಣ. ಅದರಿಂದ ಇವತ್ತು ಸಣ್ಣ ಸಣ್ಣ ಬೇಕ್ರಿಗಳಿಗೆ ಮಾಡ್ಕೊಂಡವ್ರು. ಇವ್ರು ಮಾಡಬೇಕಾಗಿರೋದು ಈ ಬಟ್ಟೆ ಅಂಗಡಿಯವ್ರಿಗೆ ಮಾಡಬೇಕಿದ್ದು ಕೆಲಸನ, ಬಟ್ಟೆ ಅಂಗಡಿಯವ್ರಿಗೆ. ಯಾಕಂದ್ರೆ ಅವ್ರು ನೂರು ರೂಪಾಯಿಗೆ ತಂದುಬಿಟ್ಟು ಐನೂರು ರೂಪಾಯಿಗೆ ಆರುನೂರು ರೂಪಾಯಿಗೆಲ್ಲ ಮಾರ್ತಾ ಇದ್ದಾರೆ. ಯಾಕಂದ್ರೆ ನಾನು ನೋಡಿದ್ದೀನಿ ಬಟ್ಟೆ ಅಂಗಡಿಲಿ ಏನೇನು ಮಾಡ್ತಾರಂತಂದು. ಅದರಿಂದ ಫಸ್ಟ್ ಇವರು ರೈಡ್ ಮಾಡಬೇಕಾಗಿರೋದು, ನೋಟಿಸ್ ಕೊಡಬೇಕಾಗಿರೋದು ಈ ಬೀಡಿ ಬೆಂಕಿಪಟ್ಟಣ ಮಾರೋರ್ಗೆಲ್ಲ ನೋಟಿಸ್ ಕೊಡಬೇಕಾಗಿರೋದು ಈ ಬಟ್ಟೆ ಅಂಗಡಿಯವ್ರಿಗೆ. ನೂರು ರೂಪಾಯಿ ಒಂದು ಚಡ್ಡಿ ತಗೊಂಬಂದು ಅದನ್ನು ಇನ್ನೂರು ರೂಪಾಯಿಗೆ ಮುನ್ನೂರು ರೂಪಾಯಿಗೆ ಮಾರ್ತಾರೆ. ಆಮೇಲೆ ನೂರು ರೂಪಾಯಿಗೆ ಒಂದು ಶರ್ಟ್ ತಗೊಂಬಂದು, ಅಂಗಿ ತಗೊಂಬಂದು ಅದನ್ನು ನಾನ್ನೂರು ರೂಪಾಯಿ ಮಾರ್ತಾರೆ. ಆ ಐನೂರು ರೂಪಾಯಿ ಅದು ರೇಟ್ ಐನೂರು ರೂಪಾಯಿ ಹಾಕ್ಬಿಟ್ಟು ಅರ್ಧ ಹೊಡಿತಾರೆ. ಆ ಇನ್ನೂರ ಇನ್ನೂರು ರೂಪಾಯಿ ಹೊಡಿತಾರೆ, ಮುನ್ನೂರು ರೂಪಾಯಿ ಅಂತಾರೆ. ಅಲ್ಲಿ ಮುನ್ನೂರು ಇನ್ನೂ ಇನ್ನೂರು ರೂಪಾಯಿ ಲಾಭ ಬಂತು. ಅದಕ್ಕೆ ಲಾಭ ಇಲ್ದೇ ಯಾರು ಏನು ವ್ಯವಹಾರ ಮಾಡೋಕ್ಕಾಗಲ್ಲ. ಲಾಭ ಇಲ್ದೇ ಒಂದು ಕೊತ್ತಂಬರಿ ಸೊಪ್ಪು ಕೂಡ ಮಾಡಲ್ಲ, ಮಾರೋದಿಲ್ಲ. ಅದರಿಂದ ನೋಡಿ ಯಾರು ನಮ್ಮ ಜನ ಬದಲಾವಣೆ ಆಗ್ಬೇಕಾಗಿದೆ. ಇಲ್ಲ ಅಂದ್ರೆ ಇಲ್ಲ, ನಮ್ಮನ್ನೆಲ್ಲ ಹಕ್ಕಿ ಮುಕ್ಕಿ ಮುರಿ ಬಿಡ್ತಾರೆ ಇವರು. ಒಂಥರ ಕಟ್ಕೊಂಡ್ ಕೈಗೆ ಏನೋ ಕುರಿ ಕೊಟ್ಟಂಗೆ ಆಗೈತಿ ಇವಾಗ ನಮ್ಮ ಕತೆ. ಹಂಗೆ ನಮ್ಮನ್ನ ಬಕ್ರ ಮಾಡ್ತಾ ಇದಾರೆ ಇವರೆಲ್ಲ. ನಮ್ಮನ್ನ ರಕ್ತ ಹೀರಿ ಹಿಂಡಿ ಇವರು ಸೋಕಿ ಜೀವನ ಮಾಡ್ತಾ ಇದಾರೆ. ಇಷ್ಟಾದರೂ ಕೂಡ ನಮ್ಮ ಜನಗಳಿಗೆ, ಕೆಪ್ರುಗಳಿಗೆ ಬುದ್ಧಿ ಬರಲ್ಲ ಅಂದ್ರೆ ಇನ್ನು ಯಾವಾಗ್ರಯ್ಯ ಬರುತ್ತೆ ನಿಮ್ಗೆಲ್ಲ? ಅವ್ರು ಕೂಡ ಪುಟ್ಕೋಸಿ ಐನೂರು ಮುನ್ನೂರು ರೂಪಾಯಿ ಎಂಜಲು ಓಟ್ ಹಾಕ್ಬಿಟ್ಟು ಈಗ ಅಯ್ಯೋ ನಮಗೆ ಹಿಂಗೆ ನೋವಾಯ್ತು, ಅಯ್ಯೋ ನಮಗೆ ಹಿಂಗೆ ಕಷ್ಟ ಆಯ್ತು, ಇದೆಲ್ಲ ಬಿಡಿ, ಒಗ್ಗಟ್ಟಾಗಿ ನೋಡಿ. ಎಚ್ಚ ಎಲ್ಲರೂ ಇವತ್ತು ಇವ್ರಿಗಾಗಿದೆ, ಬೇಕ್ರವ್ರಿಗಾಗಿದೆ. ನೀವು ಟೊಮೆಟೊ ಮಾರೋರು, ಕೊತ್ತಂಬರಿ ಸೊಪ್ಪು ಮಾರೋರು ಸುಮ್ಮನೆ ಇರಬೇಡಿ, ನಾಳೆ ನಿಮಗೂ ಬರುತ್ತೆ ಕುತ್ತು. ಇವತ್ತೇನು ಎಲ್ಲರೂ ಪೇಂಪೆ ಟ್ವೀಕ್ ಟ್ವೀಕ್ ಅಂತಂದು ಫೋನ್ಪೇ ಗೊತ್ತಾಯ್ತು. ಆಮೇಲೆ ಇನ್ನೊಂದು ವ್ಯವಹಾರ ಮಾಡ್ತಾರೆ, ಯಾರಾದರೂ ದುಡ್ಡು ಒಂದು ಹತ್ತು ಸಾವಿರ ರೂಪಾಯಿ ಇದೆ ಹಾಕ್ತೀನಿ, ಒಂದು ಐವತ್ತು ಸಾವಿರ ರೂಪಾಯಿ ಇದೆ ಹಾಕ್ತೀನಿ, ಆಮೇಲೆ ನಾನು ಬಿಡಿಸ್ಕೊಡು ಅಂತ ಹೇಳ್ತಾರೆ. ಅಂಥ ಕೆಲಸ ಎಲ್ಲ ಮಾಡಕ್ಕೆ ಹೋಗ್ಬೇಡಿ, ಅದು ನಿಮಗೆ ಲಾಸ್ ಆಗೋದು. ಬೇರೆಯವ್ರು ಅವರು ದುಡ್ಡು ಹಾಕ್ತಾನೆ ಲಾಸ್ ಆಗಲ್ಲ, ನಿಮಗೆ ಲಾಸ್ ಆಗುತ್ತೆ. ಯಾಕಂದ್ರೆ ಅವನ ಹತ್ರ ದುಡ್ಡನ್ನ ನಿಮ್ಮ ಎ ಟಿ ಎಮ್ಗೆ ಹಾಕಿ ತಗೊಂಡ್ರೆ ನಿಮಗೆ ನಿಮ್ಮದು ಇದಾಗೋದು, ಲೆಕ್ಕಾಚಾರ ನಿಮ್ಮದು ತೋರಿಸುತ್ತೆ, ಅವನದಲ್ಲ. ಗೊತ್ತಾಯ್ತಾ? ಈ ಥರನೂ ಮಾಡ್ತಾ ಇದ್ದಾರೆ. ಯಾರೋ ಆಸೆಯಿಂದ ದುಡ್ಡು ಹಾಕ್ಬಿಡ್ತಾರೆ, ಐವತ್ತು ಸಾವಿರನೋ ಲಕ್ಷನೋ, ಆ ಥರ ಎಲ್ಲ ಆಸೆ ಬೀಳಕ್ಕೆ ಹೋಗ್ಬೇಡಿ. ಅದನ್ನ ಆಮೇಲೆ ಬಿಡಿಸ್ಕೊಡ್ಬೇಕಾದ್ರೆ ಅಲ್ಲಿ ಬ್ಯಾಂಕಲ್ಲಿ ಲೆಕ್ಕ ಇರುತ್ತೆ, ಅದೆಲ್ಲ ಲೆಕ್ಕ ಇವತ್ತು ಆಧಾರ್ ಕಾರ್ಡು ಯಾಕೆಲ್ಲ ನಮ್ಮನ್ನೆಲ್ಲ ಮಾಡೋರಂದ್ರೆ ಇದಕ್ಕೆ ಅವ್ರದ್ದೇನು ಲೆಕ್ಕ ಬರಲ್ಲ. ಅವ್ರು ಕೋಟಿ ಕೋಟಿ ಮುಂಡಾಯಿಸರು ಕೂಡ ಲೆಕ್ಕ ಬರಲ್ಲ. ಅದು ಕೋಟಿ ಕೋಟಿ ಮುಂಡಾಯಿಸ್ತಾ ಇದ್ದಾರೆ, ಅದು ಲೆಕ್ಕ ಬರಲ್ಲ. ನಾವು ನೂರು ರೂಪಾಯಿ ಇನ್ನೂರು ರೂಪಾಯಿ ಇದೆಲ್ಲ ಬ್ಯಾಂಕಲ್ಲಿ ವ್ಯವಹಾರ ಮಾಡಿದ್ರೆ ಇದು ಲೆಕ್ಕಕ್ಕೆ ಬರುತ್ತೆ. ಅದಕ್ಕೆ ನೋಡ್ರಪ್ಪ, ಟೊಮೆಟೊ ಮಾರೋರು, ಬದನೆಕಾಯಿ ಮಾರೋರು, ಈರುಳ್ಳಿ ಮಾರೋರು, ನೀವು ಫೋನ್ಪೇ ಹಾಕಿ ಕುತ್ಕೊಂಡಿದ್ದೀರಲ್ಲ, ನಿಮಗೂ ಬರುತ್ತಾ ನಾಳೆ? ಯಾಕಂದ್ರೆ ಅಂಥವ್ರನ್ನ ಆಯ್ಕೆ ಮಾಡ್ಕೊಂಡವ್ರಿ, ನಾವು ಅಂಥವ್ರನ್ನ ಆಯ್ಕೆ ಮಾಡ್ಕೊಂಡು ಕುತ್ಕೊಂಡಿದ್ದೀವಿ ಇಲ್ಲಿ. ಅದರಿಂದ ನೀವು ಕೊತ್ತಂಬರಿ ಸೊಪ್ಪು ಮಾರೋರು, ಸಬ್ಬಕ್ಕಿ ಸೊಪ್ಪು ಮಾರೋರು, ನೀವು ಕೂಡ ಫೋನ್ಪೇ ತೆಗೆದು ಬಿಡಿ. ಮೇಲೆ ಕ್ಯಾಶೇ ದುಡ್ಡು ಕೊಟ್ಟರೆ ಕೊಡ್ತೀನಿ, ಇಲ್ಲಾಂದ್ರೂ ಕೊಡಲ್ಲ. ಇವತ್ತು ಎಲ್ಲ ಕಡೆ ನಾವು ಕಟಿಂಗ್ ಶಾಪಲ್ಲೂ ಕೂಡ ಫೋನ್ಪೇ ಇದೆ, ಎಲ್ಲ ಕಡೆನೂ ಫೋನ್ಪೇ ಇದೆ. ಕ್ಯಾಶ್ಲೆಸ್ ಕ್ಯಾಶ್ಲೆಸ್ ಅನ್ಕೊಂಡು ನಮ್ಮ ಜೀವನನೇ ಲೆಸ್ ಮಾಡ್ಕೊತ ಇದ್ದಾರೆ. ನಿಮ್ಮಿಷ್ಟ, ಏನಾರ ಮಾಡ್ಕೊಳ್ಳಿ, ಆಯ್ಕೆ ಮಾಡ್ಕೊಳ್ಳಿ. ಯಾಕಂದರೆ ಯಾವುದೇ ಕಾರಣಕ್ಕೂ ನಮ್ಮ ಜನ ಅಂತೂ ಬದಲಾವಣೆ ಆಗಿದ್ದಾರೆ, ಫಿಕ್ಸ್ ಆಗೋರು. ಅಯ್ಯೋ ನಾವು ತಿನ್ನ ತಿಂತಾ ಇರ್ತೀವಪ್ಪ, ಇರೋದಷ್ಟು ದಿನ ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಏನು ಯಾರು ಪ್ರಪಂಚದಲ್ಲಿ ಈ ಭೂಮಿ ಮೇಲೆ ಯಾರು ಶಾಶ್ವತವಲ್ಲ, ಎಲ್ಲ ಒಂದಿನ ಮುಂಡ ಮುಚ್ಕೊಂಡು ಹೋಗ್ಲೇಬೇಕು. ಅದರಿಂದ ಒಳ್ಳೆ ರೀತಿಲಿ ಹೋಗಬೇಕು. ಜನ ಬದಲಾವಣೆ ಆಗ್ರಿ, ಆಗಲ್ಲ. ಹಾಂ, ಹುಷಾರು. ಬೇಕ್ರಿ ಇವತ್ತು ಬೇಕ್ರಿ ಆಗಿದೆ ಟ್ಯಾಕ್ಸು, ನಾಳೆ ಕೊತ್ತಂಬರಿ ಸೊಪ್ಪು ಬರ್ತಾರೆ, ಬೆಂಡೆಕಾಯಿ ಮಾರೋರ್ಗೂ ಬರ್ತಾರೆ, ಬದನೆಕಾಯಿ ಮಾರೋರ್ಗೂ ಬರ್ತಾರೆ, ಈರುಳ್ಳಿ ಮಾರೋರ್ಗೂ ಬರ್ತಾರೆ. ಎಚ್ಚರ ಎಚ್ಚರ ಎಚ್ಚರ. ಬದಲಾವಣೆ ಆಗಿ ಈಗಲೇ ಈಗಲೇ ಎಚ್ಚೆತ್ಕೊಂಡ್ರೆ ಒಳ್ಳೆಯದು, ಇಲ್ಲಾಂದ್ರೆ ಮುಂದೆ ಭಾಳ ಕಷ್ಟ ಇದೆ. ನಮಸ್ಕಾರ.